ರೋಗಿಷ್ಠ ಮನಸ್ಸು ಅಂದರೆ ಒಂದು ಪಾಪ ಪ್ರಜ್ಞೆ ಅನ್ನೋದೇ ಇಲ್ಲ. ಅದು ಯಾರು ಒಂದು ಆಗೋಗ್ಬಿಟ್ಟಿದೆ, ಅಚಾನಕ್ಕಾಗಿ ಏನೋ ಒಂದು ತಪ್ಪು ಮಾಡಿದ್ದೀನಿ, ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಿದ್ರೆ ಪ್ರಾಯಶಃ ಕನ್ನಡಿಗರು ಈ ಮಟ್ಟಕ್ಕೆ ಕೆರಳುತ್ತಿರ್ಲಿಲ್ಲ. ಧಾರ್ಮಿಕ ಭಾವನೆಗಳನ್ನು ಕೂಡ ಕೆರಳಿಸುವಂಥ ಕೆಲಸಕ್ಕೆ ಹಾಕಿರೋದ್ರಿಂದ ಅದಕ್ಕೆ ಪ್ರಾಯಶಃ ಕ್ಷಮೆನೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ರಾಜ್ಯದಲ್ಲಿ Sonu Nigam ವಿಚಾರ ಎಷ್ಟರ ಮಟ್ಟಕ್ಕೆ ತಾರಕಕ್ಕೇರಿದೆ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತು. ವಾಣಿಜ್ಯ ಮಂಡಳಿ ಈ ಬಗ್ಗೆ ಒಂದು ಮೀಟಿಂಗ್ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದಷ್ಟು ಮೀಟಿಂಗ್ ಮಾಡಿದ್ದಾರೆ. ಸೊ ಈ ಬಗ್ಗೆ ಮಾತಾಡೋಕ್ಕೆ Umesh Banakar ಸರ್ ನನ್ನ ಜೊತೆ ಇದ್ರೆ ಮಾತಾಡ್ತೀನಿ. ಸರ್ ನಮಸ್ತೆ. ಸರ್, ಏನ್ ಮೀಟಿಂಗ್ ಆಗಿದೆ ಸರ್ ಇವತ್ತು?
ಸರ್, ಇವತ್ತು ಮಾತೃ ಸಂಸ್ಥೆಯ ಆವರಣದಲ್ಲಿ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರು ಅಂದರೆ ಮ್ಯೂಸಿಕ್ ಡೈರೆಕ್ಟರ್ಸು, ಛಾಯಾಗ್ರಾಹಕರ ಸಂಘ, ನಿರ್ದೇಶಕರ ಸಂಘ ಮತ್ತು ನಿರ್ಮಾಪಕರ ಸಂಘ, ಇಷ್ಟೂ ಅಂಗಸಂಸ್ಥೆಯವರನ್ನು ಇಲ್ಲಿ ಕರೆದು ಇದ್ರ ಬಗ್ಗೆ ಯಾವ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋಂಥ ವಿಚಾರ ಬಂದಾಗ ಪರ್ಮನೆಂಟಾಗಿ ಅವರಿಗೆ ಅಸಹಕಾರವನ್ನು ತೋರಿಸ್ಬೇಕು ಅಂತಕ್ಕಂಥದ್ದು ಒಟ್ಟಾರೆ ಅಭಿಪ್ರಾಯ ಬಂತು ಸರ್.
ಅಸಹಕಾರ ಅಂದ್ರೆ ಯಾವ್ದು?
ಅಸಹಕಾರ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರಗಳಲ್ಲಿ ಅವರು ಹಾಡೋ ಹಾಗಿಲ್ಲ. ಅದನ್ನು ನಿರ್ದೇಶಕರು ಮತ್ತು ನಿರ್ಮಾಪಕರು ಹಾಗೆ ಸಾಲದು ಅನ್ನೋದಕ್ಕೆ ಸಂಗೀತ ನಿರ್ದೇಶಕರು ಎಲ್ಲರೂ ಕೂಡ ಒಟ್ಟಾರೆ ಅಭಿಪ್ರಾಯನ ಅದನ್ನು ತೊಗೊಂಡಿದ್ದಾರೆ ಸರ್. ಯಾವುದೇ ಕಾರಣಕ್ಕೂ ಆಡಿಸೋ ಹಾಗಿಲ್ಲ ಅಂತೇಳಿ. ಆದರೆ ನಮಗೆ ಸಂಘ ಸಂಸ್ಥೆಯವರು, ಸಂಘಟನೆಕಾರರು ಎಲ್ಲರೂ, ಕನ್ನಡಪರ ಸಂಘಟನೆಕಾರರು ನಮ್ಗೆ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು karnataka ದಲ್ಲಿ ಬರೀ ಸಿನಿಮಾ ಅಷ್ಟೇ ಅಲ್ಲ, ಸಿನಿಮಾದಲ್ಲಿ ಅಷ್ಟೇ ಅಲ್ಲ, ಬೇರೆ ಇನ್ಯಾವುದೇ ಸಂಸ್ಥೆಗಳಲ್ಲಿ, ಅಂದರೆ ಈಗ ಮೊನ್ನೆ ಏನು ಕಾಲೇಜಿನಲ್ಲಿ ಅವರು ಬಂದು ಹಾಡು ಹೇಳಿದ್ರು, ಆ ಥರದ ವ್ಯವಸ್ಥೆಗಳಿಗೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು, ನಾವು ಪೊಲೀಸ್ ಕಮಿಷನರ್ಗೂ ಕೂಡ ಒಂದು ಕಾಗದವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ಸರ್, ಇವೆಲ್ಲ ಒಂದ್ ಕಡೆ ಸೈಡ್ ಇಟ್ಕೊಳ್ಳೋಣ, ನಾವು ನಿರ್ಮಾಪಕರು, ಆರ್ಟಿಸ್ಟು ಇವೆಲ್ಲ ಸೈಡಿಗೆ ಇಟ್ಬಿಟ್ಟು ಅವರ ಒಂದು ವಿಡಿಯೋ ನೋಡಿದಾಗ ಹ್ಯಾಸ್ ಎ ಕನ್ನಡಿಗಾಗಿ ನಿಮಗೆ ಫಸ್ಟ್ ಅನ್ಸುತ್ತೆ
ಸರ್, ಅದು ರೋಗಿಷ್ಠ ಮನಸ್ಸು ಅಂದರೆ ಒಂದು ಪಾಪ ಪ್ರಜ್ಞೆ ಅನ್ನೋದೇ ಇಲ್ಲ. ಅದು ಯಾರು ಒಂದು ಆಗೋಗ್ಬಿಟ್ಟಿದೆ, ಅಚಾನಕ್ಕಾಗಿ ಏನೋ ಒಂದು ತಪ್ಪು ಮಾಡಿದ್ದೀನಿ, ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಿದ್ರೆ ಪ್ರಾಯಶಃ ಕನ್ನಡಿಗರು ಈ ಮಟ್ಟಕ್ಕೆ ಕೆರಳುತ್ತಿರಲಿಲ್ಲ. ಹಾಗೆಯೇ ಧಾರ್ಮಿಕ ಭಾವನೆಗಳನ್ನು ಕೂಡ ಕೆರಳಿಸುವಂಥ ಕೆಲಸಕ್ಕೆ ಹಾಕಿರೋದ್ರಿಂದ ಅದಕ್ಕೆ ಪ್ರಾಯಶಃ ಕ್ಷಮೆನೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಓಕೆ, ಸೊ ನೆಕ್ಸ್ಟ್ ಅದಾದ್ಮೇಲೂ ಕೂಡ ಒಂದು ವಿಡಿಯೋ ಮಾಡ್ತಾರೆ, ಬಹುಶಃ ಅದರಲ್ಲಿ ಏನಾದ್ರು ಸಾರಿ ಕೇಳ್ಬೋದೇನೋ ಅನ್ನೋ ಒಂದು ವಿಚಾರ ನೋಡ್ತಾ ಇದ್ರು. ಪೂರ್ತಿ ವಿಡಿಯೋ ನೋಡಿದಾಗಲೂ ಅಲ್ಲೂ ಸಾರಿ ಕೂಡ ಕೇಳಿರ್ಲಿಲ್ಲ, ಗೂಂಡಾಗಳು ಅನ್ನೋ ಒಂದು ಕೂಡ ಹೇಳಿದ್ರು.
ಕಾಲೇಜಿನಲ್ಲಿ ಗೂಂಡಾಗಳು ಯಾಕೆ ಬರ್ತಾರೆ ಸರ್? ಅದು ಪಬ್ಲಿಕ್ ಫಂಕ್ಷನ್ ಅಲ್ಲ, ಅದೊಂದು ಕಾಲೇಜಿನ ಆವರಣದಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಸಮಾಗಮ. ಅಲ್ಲಿ ಅವರು ವಿದ್ಯಾರ್ಥಿಗಳನ್ನು ಗೂಂಡಾಗಳು ಅಂದದ್ದಕ್ಕೆ ಆ ವಿದ್ಯಾರ್ಥಿ ಪರಿಷತ್ನವರು ಕೂಡ ಇವಾಗ ನಮಗೆ ಫೋನ್ ದೂರವಾಣಿ ಮೂಲಕ ಮಾತಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾಲೇಜಿನಾಗಲಿ ಯಾವುದೇ ಇದಾಗಲಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳವರಾಗಲಿ ಅವ್ರನ್ನ ಕರಿಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಸರ್.
ಸರ್, ಒಂದು ಕಾಲದಲ್ಲಿ ಶ್ರೇಯಾ ಘೋಷಾಲ್ ಮತ್ತೆ Sonu Nigam ಅವರ ವಾಯ್ಸ್ ಎಂಥ ಬ್ಯೂಟಿಫುಲ್ ಅಪ್ಪ, ಒಳ್ಳೆ ಕಾಂಬಿನೇಷನ್, ಎಂತೆಂಥ ಸೂಪರ್ ಡೂಪರ್ ಸಾಂಗ್ ಅಂತ ಹೇಳ್ತಾ ಇದ್ರು. ಸೊ ಈಗ ನಾಗಶೇಖರ್ ಸಿನಿಮಾದಲ್ಲೂ ಕೂಡ ಸಖತ್ತಾಗಿರೋ ಸಾಂಗ್ಗಳು ಬರ್ತಾ ಇತ್ತು. ಈಗ ಅವರೇ ಹೇಳೋರ ಪ್ರಕಾರ ಶ್ರೇಯಾ ಅವ್ರು ಕನ್ನಡಕ್ಕೆ ಹಾಡ್ತಿಲ್ವಂತೆ ಅನ್ನೋ ಒಂದು ವಿಚಾರ ಕೂಡ ಹೇಳ್ತಾರೆ. ಸೊ ಇವಾಗ ಸೋನು ಅವ್ರದ್ದು ಕೂಡ ಇದೇ ಆಗ್ತಾ ಇದೆ. ಇಷ್ಟೊಂದೆಲ್ಲ ನಾವು ಬೆಳೆಸಿದ್ವಿ ಕನ್ನಡಿಗರು, ಸೊ ಈ ರೀತಿಯಾಗಿ ಆಗ್ತಾ ಇದೆ ಅಂದ್ರೆ ಹೆಂಗೆ?
ಚಿತ್ರರಂಗಕ್ಕೆ ಯಾರೂ ಅನಿವಾರ್ಯ ಅಲ್ಲ ಸರ್.
ಚಿತ್ರರಂಗದಲ್ಲಿರೋರು ಸಾಯ್ಬೋದೇ ವಿನ ಚಿತ್ರರಂಗ ಸಾಯಲ್ಲ. ಬದಲಾವಣೆ ಈ ಜಗತ್ತಿನ ನಿಯಮ. SP Balasubrahmanyam ಅವರು ಏನಿದ್ರು, ಅವರು ನನ್ನ 92ನೇ ಇಸ್ವಿನಲ್ಲಿ ನನ್ನ ಒಂದು ಚಿತ್ರದಲ್ಲಿ ಹಾಡನ್ನು ಹೇಳಿದರು. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು ಅಂತ ಕೇಳಿರ್ಬೋದು ನೀವು. ಆ ಸಾಂಗನ್ನು ಅವರು ಹೇಳೋದಕ್ಕೆ ಅಂತ ಬಂದಾಗ ಮೌರ್ಯ ಹೋಟೆಲಲ್ಲಿ ತಂಗಿದ್ರು ಅವರು. ಅವ್ರದ್ದೆಲ್ಲ ಮುಗ್ದಾದ್ಮೇಲೆ ಅವ್ರನ್ನ ಬೀಳ್ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಕಾಲು ಮುಗಿಯೋಕ್ಕೆ ಹೋದಾಗ ಒಂದು ಮಾತಂದರು, ಇಲ್ಲ ನೀವು ಪ್ರೊಡ್ಯೂಸರ್ಸ್ಗಳು ಕಾಲು ಮುಗಿಬಾರ್ದು, ತಪ್ಪಾಗುತ್ತೆ ಅಂದರು. ನಾನು ನಿಮ್ಮ ವ್ಯಕ್ತಿತ್ವಕ್ಕೆ ಅಂತ ನಾನಂದೆ. ಇಲ್ಲ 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 ಇಲ್ಲ, ನೀವು ಪ್ರೊಡ್ಯೂಸರ್ಸ್ಗಳು ಯಾವತ್ತೂ ತಲೆ ಬಗ್ಗಿಸ್ಬಾರ್ದು ಅಂತ ಹೇಳಿ ಆ ಥರದ ಒಂದು ಮನೋಭಾವನೆಗಳನ್ನು ಉಳ್ಳಿರ್ತಕ್ಕಂಥವ್ರು ನಮ್ಮಲ್ಲಿ ಭಾಳಷ್ಟು ಜನ. PB Srinivas sir ಆಗಿರ್ಬೋದು, SP Balasubrahmanyam sir ಆಗಿರ್ಬೋದು, ಇನ್ನೂ ಭಾಳಷ್ಟು ಜನ ಇದ್ದಾರೆ. ಇವರಲ್ಲದೆ ಹೋದರೆ ಇನ್ನೊಂದು, ಇವಾಗ ನಿಮ್ಮ ಮಾಧ್ಯಮಗಳ ಮೂಲಕನೇ ಎಂತೆಂಥ ಪ್ರತಿಭೆಗಳು ಹೊರಗಡೆ ಬರ್ತಾ ಇದ್ದಾವೆ ಸರ್, ಎಂತೆಂಥ ಪ್ರತಿಭೆಗಳು ಬರ್ತಾ ಇದ್ದಾವೆ ನೋಡಿದ್ರೆ ಖುಷಿ ಆಗುತ್ತೆ. ಒಂದು 12-11 ವರ್ಷದ ಹುಡುಗ ಒಂದು ಅಷ್ಟು ಸುಶ್ರಾಯವಾಗಿ ಇಡೀ ಜಗತ್ತೇ ಮೆರುಗಾಗುವಂಥ ಒಂದು ಪ್ರತಿಭೆಗಳಿದ್ದಾಗ ಇವರು ಪ್ರಾಯಶಃ ನಮಗೆ ಅನಿವಾರ್ಯ ಅಲ್ಲ. ಆಮೇಲೆ ಇಂಥವರು ಅನಿವಾರ್ಯ ಅಲ್ಲದೆ ಹೋದರೂ ಇವರು ನಮಗೆ ಬೇಕಾಗಿಲ್ಲ ಸರ್.
ಸರ್, ಈಗ ಪ್ರತಿಭೆಗಳು ಅಂತ ಹೇಳ್ತೀರಾ, ಬಟ್ ಪ್ರತಿಭೆಗಳಿಗೆ ಎಷ್ಟು ಮಟ್ಟಿಗೆ ಅವಕಾಶ ಸೃಷ್ಟಿ ಆಗ್ತಾ ಇದೆ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ನಿರ್ಮಾಪಕರು, ನಿರ್ದೇಶಕರು ಇಂಥವರೇ ಸಿಂಗರ್ ಬೇಕು, ಆಮೇಲೆ ಆಡಿಯೋ ಕಂಪ್ನಿಯವರು ಕೂಡ ಡಿಮಾಂಡ್ ಮಾಡೋದ್ರಿಂದ ಇಂಥವ್ರು ಬೇಕು ಅಂತ ಇರೋದ್ರಿಂದ ಲೋಕಲ್ ಪ್ರತಿಭೆಗಳನ್ನ ಸ್ವಲ್ಪ ಎಲ್ಲ ಒಂದು ರೀತಿಯಲ್ಲಿ ತಿರಸ್ಕಾರ ಆಗ್ತಾ ಇದೆ, ಆಮೇಲೆ ಇಲ್ಲಿರೋರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಡೆ ಇದೆ.
ದಯಮಾಡಿ ಕ್ಷಮಿಸ್ಬೇಕು ಸರ್, ಯಾರೂ ಶಾಶ್ವತ ಅಲ್ಲ ಸರ್. ಇಲ್ಲಿ ಯಾರು ಶ್ರೇಯಾ ಘೋಷಾಲ್ ಅವರಾಗಲಿ, Sonu Nigam ಅವರಾಗಲಿ ಎಷ್ಟು ವರ್ಷದಿಂದ ಇದ್ದರು. ಈ ಮುಂದಿನ ದಿನಗಳಲ್ಲಿ ನೀರು ಹೊಸ ಹೊಸ ನೀರು ಹರಿತಾ ಇರ್ತದೆ, ಹಳೆ ನೀರು ಬರ್ತಾ ಇರ್ತದೆ, ಹಳೆ ನೀರು ಹೋಗಬೇಕು, ಹೊಸ ನೀರು ಬರಬೇಕು. ಆ ಥರದ ಒಂದು ವ್ಯವಸ್ಥೆಯಲ್ಲಿ ಈ ರೀತಿಯಾದಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರನ್ನ ಯಾರೂ ಕೂಡ ಸಹಿಸಲ್ಲ. ಯಾವ ಇವತ್ತು ಸೇರಿದಂತೆ ಎಲ್ಲ ಅಂಗಸಂಸ್ಥೆಯವರು ಕೂಡ ಅದನ್ನೇ ವ್ಯಕ್ತಪಡಿಸಿದ್ರಲ್ಲ, ಅದೇ ವಿಚಾರವನ್ನೇ ವ್ಯಕ್ತಪಡಿಸಿದ್ರು. ಇಲ್ಲ, ನಾವು ಅವ್ರನ್ನ ಪರ್ಮನೆಂಟಾಗಿ ನಾವು ಅಸಹಕಾರ ತೋರಿಸ್ತೀವಿ. ನಾವು ಇನ್ನು ಕೆಲವರು ಅವ್ರನ್ನ ಬ್ಯಾನೇ ಮಾಡಿಬಿಡಿ ಅಂದರು. ಬಟ್ ಬ್ಯಾನ್ ಅನ್ನೋ ಪದವನ್ನು ಸಂಘ ಸಂಸ್ಥೆಯವರು ಬಳಸಬಾರ್ದು, ತಪ್ಪಾಗುತ್ತೆ. ಆಮೇಲೆ ಬ್ಯಾನ್ ಅನ್ನೋ ಪದ ಬಳಕೆ ಮಾಡೋದಕ್ಕೆ ಕಾನೂನಿಗೆ ಅಷ್ಟೇ ಅವಕಾಶ ಇದೆಯೇ ವಿನ ಯಾವುದೇ ಅಂಗಸಂಸ್ಥೆಯವ್ರಿಗೂ ಇಲ್ಲ ಸರ್.
ಸರ್, ಈಗ ಯಾವುದೋ ಒಂದು ವಿಡಿಯೋದಲ್ಲೂ ಕೂಡ ಗಮನಿಸಿರೋ ಹಾಗೆ ಮುಂದಿನ ಜನ್ಮ ಅಂತ ಇದ್ರೆ ನಾನು karnataka ದಲ್ಲಿ ಹುಟ್ಟಬೇಕು ಅನ್ನೋ ಒಂದು ವಿಚಾರಗಳು ಕೂಡ ಪ್ರಸ್ತಾಪ ಆಗುತ್ತೆ. ಅಷ್ಟರ ಮಟ್ಟಿಗೆ ಪ್ರೀತಿ ಕೊಟ್ಟಿದೀವಿ ಅಂತ ಅಂದ್ರೆ ಯಾವುದೋ ಒಂದು ಸಣ್ಣ ಇದಕ್ಕೆ ಈ ರೀತಿಯಾಗಿ ಮಾಡ್ಕೊಂಡು ಈ ರೀತಿಯಾಗಿ ಆಗ್ತಾ ಇದೆ ಇಲ್ಲ ಹಿಂಗೆ ಏನು ಮುಂದಿನ ದಿನ?
ಯಾವುದೋ ಸಣ್ಣದು ಅನ್ನೋದನ್ನ ನೀವು ಯಾಕೆ ಅಷ್ಟು ಸಲೀಸಾಗಿ ತಗೊಂತಾ ಇದ್ರಿ ಸರ್? ಇದು ಕನ್ನಡಿಗರ ಭಾವನೆಗಳನ್ನ, ಆಮೇಲೆ ಆ ಕಷ್ಟ ಅನುಭವಿಸಿ ಆ ಸಾವು ನೋವಲ್ಲಿ ಈಡಾಗಿರ್ತಕ್ಕಂಥವ್ರು ಅಲ್ಲಿ ಅನುಭವಿಸಿದ ಯಾತನೆಯನ್ನು ಅನುಭವಿಸಿದಾಗ ಮಾತ್ರ ಗೊತ್ತಾಗುತ್ತೆ ವಿನ ಸಣ್ಣದು ಅಂತ ಹೇಳೋದ್ರಿಂದ ಅದು ಆಗಲ್ಲ. ಆಮೇಲೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು, ಭಾಷಾವಾರು ವಿಷಬೀಜವನ್ನು ಬಿತ್ತತಕ್ಕಂಥದ್ದು, ಆಮೇಲೆ ಸ್ಟೂಡೆಂಟ್ಸ್ಗಳನ್ನು ಗೂಂಡಾಗಳು ಅಂತಕ್ಕಂಥದ್ದು, ಇವು ಎಷ್ಟು ಸಮಂಜಸ. ಆಮೇಲೆ ಆಲ್ರೆಡಿ ಅವ್ರಿಗೆ ಬಾಂಬೆನಲ್ಲೇ ಅವ್ರನ್ನ ಮೂಲೆ ಗುಂಪಾಗಿದ್ದಾರೆ. ತಿರುಗಿ ಅವ್ರನ್ನೇ ನಾವು ಇಲ್ಲೇನು ಮೂಲೆ ಗುಂಪುಗಳು ಮಾಡೋ ಇದೇನಿಲ್ಲ. ಆದರೂ ಕೂಡ ಇಲ್ಲಿ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಅಂಗಸಂಸ್ಥೆಯವರು ಕೂಡ ಇಂಥ ಒಂದು ತೀರ್ಮಾನಕ್ಕೆ ಬಂದಾಗ ನಾವು ಮಾತೃ ಸಂಸ್ಥೆಯಿಂದ ಅದಕ್ಕೆ ನಾವು ತಲೆ ಬಗ್ಗಿಸಲೇಬೇಕಾಗ್ತದೆ, ಅವ್ರ ಜೊತೆ ನಾವು ಸಹಕಾರವನ್ನು ತೋರಿಸಲೇಬೇಕಾಗ್ತದೆ.